ಓಂ ಹ್ರೀಂ ಪ್ರತ್ಯಂಗಿರಾಯೇ ನಮಃ. Prathyangira Astrology ಮತ್ತು ವಾಸ್ತು ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರಿಯ ಬಂಧುಗಳಿಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನಮ್ಮ Prathyangira Astrology ಮತ್ತು ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರು, ವೀಕ್ಷಣೆಯನ್ನು ಮಾಡ್ತಾಯಿದ್ರು ಅಂಥವರಿಗೆಲ್ಲ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಆಯುಸ್ಸು, ಆರೋಗ್ಯ, ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. ನೇರವಾಗಿ ವಿಚಾರಕ್ಕೆ ಬಂದುಬೇಡ. ಜೀವನದಲ್ಲಿ ನಡೆಯುವಂಥ ಎಲ್ಲ ಘಟನೆಗಳು, ಎಲ್ಲ ಸನ್ನಿವೇಶಗಳು, ಎಲ್ಲ ಸಂದರ್ಭಗಳು ಸಹ ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರೆ. ತುಂಬ ಸರಿ ಕೇಳಿರ್ತೀರ, ಆಲ್ is well ಅಂತ. ಅಂದರೆ ಏನೇ ನಡೆದರೂ ಅದು ಒಳ್ಳೆಯದಕ್ಕೋಸ್ಕರನೇ ನಡೀತಾ ಇದೆ, ಆಗ್ತಾ ಇರ್ತಕ್ಕಂಥದ್ದು ಎಲ್ಲವೂ ಸಹ ನಮ್ಮ ಮುಂದಿನ ಜೀವನದಲ್ಲಿ ಶುಭ ಸೂಚಕವೇ ಆಗಿರ್ತದೆ ಅಂತ ಕೇಳ್ತದೆ. ಕೆಲವು ಸಂದರ್ಭದಲ್ಲಿ ಈ ಆಗುವುದೆಲ್ಲ ಒಳ್ಳೆಯದಕ್ಕೆ ಅನ್ನೋದು ಹಾಸ್ಯಾಸ್ಪದವು ಅಂತ ಸಹ ನಿಮ್ಗೆ ಅನ್ನಿಸ್ಬೋದು. ಆದರೆ ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ವಾಸ್ತವತೆ ಸಹ ಇರ್ತದೆ. ಹೇಗಪ್ಪ ಆಗುವುದೆಲ್ಲ ಒಳ್ಳೆಯದಕ್ಕೆ, ಜೀವನದಲ್ಲಿ ಏನೇ ನಡೆದರೂ ನಾವು ಒಂದೇ ರೀತಿ ಸ್ವೀಕರಿಸಬೇಕು, ಮುಂದೆ ಒಳ್ಳೆಯದೇ ಆಗುತ್ತೆ ಅಂತ ನಾವು ಅನ್ಕೋಬೇಕು ಅನ್ನೋದಕ್ಕೆ ಒಂದು ಪುಟ್ಟದಾದಂತಹ ಕಥೆಯನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಕತೆ ಪ್ರಾರಂಭ ಆಗೋದು ಬಂದ್ಬಿಟ್ಟು, ಕಾಶಿ ಕ್ಷೇತ್ರಕ್ಕೆ ವ್ಯಾಪಾರ ಮಾಡಲಿಕ್ಕೋಸ್ಕರ ಒಬ್ಬ ಯುವಕ ತನ್ನ ವಸ್ತುಗಳನ್ನು ತಗೊಂಡು ವ್ಯಾಪಾರಕ್ಕೋಸ್ಕರ ಬರ್ತಾನೆ. ಕೆಲವೊಂದು ದಿನಗಳ ನಂತರದಲ್ಲಿ ಆತ ತಂದಿದ್ದಂಥ ಎಲ್ಲ ವಸ್ತುಗಳು ವ್ಯಾಪಾರ ಆಗಿ ದೊಡ್ಡ ಮಟ್ಟದಲ್ಲಿ ಸಂಪತ್ತನ್ನು ಪಡ್ಕೊತಾನೆ. ಈ ಬಂದಂಥ ಸಂಪತ್ತನ್ನು ಕಾಶಿ ಕ್ಷೇತ್ರದಿಂದ ವಾಪಸ್ ತನ್ನ ಊರಿಗೆ ತಗೊಂಡೋಗೋದಕ್ಕೋಸ್ಕರ ಒಂದು ನದಿ ಮಾರ್ಗದಲ್ಲಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಕಳ್ಳರೆಲ್ಲ ಏನು ಮಾಡ್ತಾರೆ ಅಂತಂದರೆ, ಆ ವ್ಯಾಪಾರಿಯ ಬಳಿ ಬಂದು ಆ ವ್ಯಾಪಾರಿಯ ಹಗ್ಗಗಳಿಂದ ಬಂಧಿಸಿ ಆ ವ್ಯಾಪಾರಿಯ ಬಳಿ ಇದ್ದಂಥ ಎಲ್ಲ ಸಂಪತ್ತನ್ನು ದೋಚ್ಕೊಬಿಡ್ತಾರೆ. ಆತನ ಒಂದಷ್ಟು ದಿನಗಳ ಏನು ಪರಿಶ್ರಮದ ಫಲ ಏನಿರುತ್ತೆ ಅದೆಲ್ಲವೂ ಸಹ ಕಳ್ಳರ ಪಾಲಾಗ್ಬಿಡುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಆತ ತುಂಬ ರೋದನೆಯನ್ನು ಪಡ್ತಾ, ನೋವನ್ನು ತಿಂತ, ಕಣ್ಣೀರಾಗ್ತಾ ಒಂದಷ್ಟು ದೂರ ಸಾಗಿದ ಸಂದರ್ಭದಲ್ಲಿ ಅಲ್ಲಿ ಒಂದು ಅರಳಿ ಮರದ ಕೆಳಗಡೆ ಒಬ್ಬ ಋಷಿಗಳು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆ ಋಷಿಗಳ ಬಳಿ ಹೋಗಿ ಈತ ಕಣ್ಣೀರಾಗ್ತಾನೆ, ತನಗಾದಂಥ ಎಲ್ಲ ಸಂದರ್ಭಗಳನ್ನು ಹೇಳ್ಕೊತಾನೆ. ಆಗ ಆ ಋಷಿಗಳು ಹೇಳ್ತಾರೆ, ಏನು ಚಿಂತಿಸಬೇಡ, ಜೀವನದಲ್ಲಿ ಆಗೋದೆಲ್ಲ ಒಳ್ಳೆಯದಕ್ಕೆ, ನಿನಗೆ ಒಳ್ಳೆಯದೇ ಆಗಿದೆ ಅಂದ್ಕೋ ಅಂತ ಹೇಳ್ತಾರೆ. ಆಗ ಆತ ಇನ್ನೂ ದೊಡ್ಡ ಮಟ್ಟದಲ್ಲಿ ಅಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನನಗೇನು ಒಳ್ಳೆಯದಾಗಿದೆ, ತಿಂಗಳಗಟ್ಟಲೆ ನಾನು ನನ್ನ ವಸ್ತುಗಳನ್ನೆಲ್ಲ ತಗೊಬಂದು ವ್ಯಾಪಾರವನ್ನು ಮಾಡಿ ಒಂದಷ್ಟು ಹಣವನ್ನು ಸಂಪಾದಿಸಿ ವಾಪಸ್ ನಾನು ಊರಿಗೆ ತೊಗೊಂಡೋಗೋಣ ಅಂದ್ಕೊಂಡ್ರೆ, ಇಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಎಲ್ಲ ಸಂಪತ್ತನ್ನು ಕಳ್ಕೊಂಡು ಬರಿಗೈಯಲ್ಲಿ ನಾನು ವಾಪಸ್ ಹೋಗ್ಲಾ, ನನಗೆ ಬಂಡವಾಳಕ್ಕೂ ಸಹ ಇಲ್ಲ, ವಾಪಸ್ ನನ್ನ ಊರಲ್ಲಿ ನನ್ನ ಹೆಂಡತಿ ಮಕ್ಕಳು ನನ್ನ ಕುಟುಂಬ ಕಾಯ್ತಾ ಇದೆ, ಅವ್ರಿಗೇನು ನಾನು ಉತ್ತರವನ್ನು ಕೊಡಲಿ, ಎಲ್ಲವನ್ನು ಕಳ್ಕೊಂಡು ಬರಿಗೈಯಲ್ಲಿ ನಾನು ಊರಿಗೆ ಹೋಗ್ಲಾ ಅಂತ ಆ ವ್ಯಾಪಾರಿಯ ಋಷಿಯ ಬಳಿಯಲ್ಲಿ, ಆ ತಪಸ್ಸನ್ನು ಮಾಡ್ತಾ ಇರ್ತಕ್ಕಂಥ ಸಂತರ ಬಳಿಯಲ್ಲಿ ತಿಳಿಸ್ತಾನೆ. ಇದನ್ನು ಕೇಳಿಸ್ಕೊಂಡ ಸಂತರು, ನಾನು ನಿನಗೊಂದು ಪುಟ್ಟದಾದಂಥ ಕಥೆಯನ್ನು ಹೇಳ್ತೀನಿ, ಕೇಳಿಸ್ಕೊ ವ್ಯಾಪಾರಿ. ಈ ಕಥೆಯ ಅಂತಿಮದಲ್ಲಿ ನೀನೇ ನೀನು ಜೀವನದಲ್ಲಿ ನಡೆಯೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತೀಯ ಅಂತ ಹೇಳಿ ಆ ಋಷಿಮುನಿಗಳು ಆ ವ್ಯಾಪಾರಿಗೆ ಮತ್ತೊಂದು ಪುಟ್ಟದಂಥ ಕಥೆಯನ್ನು ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಒಂದು ಸುಂದರವಾದಂಥ ಹಳ್ಳಿ, ವ್ಯವಸಾಯಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಕ್ಕಂಥ ಹಳ್ಳಿ. ಹಳ್ಳಿಯಲ್ಲಿ ದೊಡ್ಡ ಮಟ್ಟದೆಲ್ಲ ರೈತರೆಲ್ಲ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ, ಕೃಷಿಯನ್ನು ಮಾಡ್ತಾ ಇರ್ತಾರೆ. ಬಂದಂಥ ಕೃಷಿಯ ಉತ್ಪನ್ನದಿಂದ ಸಂಪತ್ತನ್ನು ಸಹ ಪಡ್ಕೋತಾ ಇರ್ತಾರೆ. ಅಂಥ ಒಂದು ಹಳ್ಳಿಯಲ್ಲಿ ಒಂದು ಸುಂದರವಾದಂಥ ಒಂದು ಪುಟ್ಟದಂಥ ಚೊಕ್ಕದಾದಂಥ ಒಂದು ಕುಟುಂಬ ಇರುತ್ತೆ. ಆ ಕುಟುಂಬದಲ್ಲಿ ತಂದೆ, ತಾಯಿ ಮತ್ತು ಮಗ, ವಯಸ್ಸಿಗೆ ಬಂದಂತಹ ಮಗ ಇರ್ತಾನೆ. ಇವರು ಆ ವ್ಯವಸಾಯದಿಂದ ಬಂದಂಥ ಎಲ್ಲ ಸಂಪತ್ತನ್ನು ಒಂದು ಸುಂದರವಾದಂಥ ಮನೆಯನ್ನು ಕಟ್ಕೊಂಡು ಆ ಮನೆಯೆಲ್ಲ ಸಂಪತ್ತನ್ನು ಎಲ್ಲವನ್ನು ಸಹ ಇಟ್ಕೊಂಡಿರ್ತಾರೆ. ಎಲ್ಲವೂ ಸಹ ಸುಸೂತ್ರವಾಗಿ ಸಾಗ್ತಾ ಇರ್ತದೆ. ಜೀವನ ಅತ್ಯಂತ ಸಂತೋಷದಾಯಕವಾಗಿರ್ತದೆ. ಇಂತಹ ಸಂದರ್ಭದಲ್ಲಿ ಒಂದು ಮಳೆಗಾಲದ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಮಳೆ ಬಂದು ನೀರು ನದಿಯನ್ನು ಉಕ್ಕಿ ಹರಿಯೋದ್ರಿಂದ ಆ ನದಿ ದಡದಲ್ಲೇ ಇದ್ದಂತಹ ಇವರ ಮನೆ ಆ ನೀರಿಂದ ಕೊಚ್ಚಿ ಹೋಗ್ತದೆ. ಆದರೆ ಈ ಒಂದು ಪ್ರಾಣಗಂಡಾಂತರದಿಂದ ಆ ತಾಯಿ, ತಂದೆ ಮತ್ತು ವಯಸ್ಸಿಗೆ ಬಂದಂಥ ಮಗ ಪ್ರಾಣಾಪಾಯದಿಂದ ಬಚಾವಾಗ್ತಾರೆ. ಒಂದು ರಕ್ಷಣಾತ್ಮಕವಾದಂಥ ಸ್ಥಳದಲ್ಲಿ ನಿಂತ್ಕೊಂಡು ತಮ್ಮ ಪ್ರಾಣವನ್ನು ತಾವು ಕಾಪಾಡ್ಕೋತಾರೆ. ಒಂದಷ್ಟು ಸಮಯದ ನಂತರದಲ್ಲಿ ಮಳೆ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ, ನದಿ ಉಕ್ಕಿ ಹರಿಯೋದು ಕಡಿಮೆ ಆಗ್ತದೆ. ನೀರಿನ ಪ್ರಮಾಣ ಕಡಿಮೆ ಆದಾಗ ಆ ಮೂರು ಜನ ಮಾತಾಡ್ಕೊಳ್ಳಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಇರ್ತಕ್ಕಂಥ ಸಂಪತ್ತೆಲ್ಲ ಕೊಚ್ಚಿ ಹೋಯಿತು, ಮನೆಯೂ ಸಹ ಕೊಚ್ಚಿ ಹೋಯಿತು, ವ್ಯವಸಾಯ ಮಾಡಿದಂಥ ಎಲ್ಲ ವ್ಯವಸಾಯದ ಉತ್ಪನ್ನಗಳು ಕೊಚ್ಚಿ ಹೋಗಿದೆ, ನಮ್ಮ ಜೀವನವೇ ಬರಡಾಯಿತು, ಇನ್ನು ನಾವೇನಕ್ಕೋಸ್ಕರ ಬದುಕಿರಬೇಕು ಅಂತ ತಂದೆ ಮಗನ ಹತ್ರ ಹೇಳ್ತಾನೆ. ಆಗ ಮಗ ಅತ್ಯಂತ ಉತ್ಸಾಹದಾಯಕವಾಗಿ ಹೇಳ್ತಾನೆ. ಏನಂತ ಹೇಳ್ತಾನೆ ತಂದೆಗೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಆಗಿದೆ ತಂದೆಯವರೇ, ಏತಕ್ಕೋಸ್ಕರ ನಾವು ಬೇಜಾರು ಮಾಡ್ಕೋತೀರಾ, ಮುಂದೆಯೂ ಸಹ ಒಳ್ಳೆಯದೇ ಆಗುತ್ತೆ ಅಂತ. ಆತನಿಗೆ ತುಂಬ ಕೋಪ ಬಂದ್ಬಿಡುತ್ತೆ ತಂದೆಗೆ. ಕೂಟಿಟ್ಟಂಥ ಸಂಪತ್ತೆಲ್ಲ ಕೊಚ್ಚಿ ಹೋಗಿದೆ, ಕಟ್ಟಿದಂಥ ಮನೆ ಕೊಚ್ಚಿ ಹೋಗೈತೆ, ನಮ್ಮ ಹತ್ರ ಸಂಪತ್ತಿಲ್ಲ, ಅನ್ನ ಇಲ್ಲ, ಆಹಾರ ಇಲ್ಲ, ದವಸ ಧಾನ್ಯಗಳೆಲ್ಲ, ಇಡೀ ಜೀವನವೇ ಝೀರೋಗೆ ಬಂದಿರ್ ನಿಂತಿರ್ಬೇಕಾದ್ರೆ ಈ ಮಗ ನನಗೆ ಹೇಳ್ತಾನೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ. ಇದು ಹೇಗೆ ಸಾಧ್ಯ, ಎಲ್ಲವನ್ನೂ ಕಳ್ಕೊಂಡ್ಮೇಲೆ ನನಗೇನು ಒಳ್ಳೆಯದಾಗಿದೆ ಅಂತ ಆ ರೈತ ತನ್ನ ಮಗನಿಗೆ ಹೇಳ್ತಾನೆ. ಆಗ ಮಗ ಮತ್ತೆ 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 ಅದನ್ನೇ ಹೇಳ್ತಾ ಇರ್ತಾನೆ, ಇಲ್ಲ ತಂದೆಯವರೇ, ಆಗೋದೆಲ್ಲ ಒಳ್ಳೆಯದಕ್ಕೆ, ಮುಂದೆಯೂ ಒಳ್ಳೆಯದೇ ಆಗುತ್ತೆ ಅಂತ. ಇದನ್ನು ಕಂಡಂಥ ತಂದೆಗೆ ತುಂಬ ಸಿಟ್ಟು ಬರುತ್ತೆ. ಆ ಮಗನಿಗೆ ಚೆನ್ನಾಗಿ ಹೊಡೆದು ಅಲ್ಲಿಂದ ನೀನು ಇಲ್ಲಿಂದ ಹೋಗೋದು ಸಹ ಒಳ್ಳೆಯದಕ್ಕೆ, ಇಲ್ಲಿಂದ ನೀನು ಹೊರಟು ಬಿಡು ಅಂತ ಆತನಿಗೆ ಹೊಡೆದು ಜಗಳವನ್ನು ಮಾಡಿ ಆತನನ್ನು ಓಡಿಸ್ಬಿಡ್ತಾನೆ ಆ ಒಂದು ಹಳ್ಳಿಯಿಂದ. ಇದಾದ ಕೆಲವೇ ಸಂದರ್ಭಗಳಲ್ಲಿ ಆ ಮಗ ಹೋದ ನಂತರದಲ್ಲಿ ಒಂದು ಹಡಗು ಬರುತ್ತೆ. ಆ ಹಡಗು ಆ ಒಂದು ಒಂದು ಕ್ಲಿಷ್ಟಕರ ಸನ್ನಿವೇಶದಿಂದ ಆ ಒಂದು ರೈತನನ್ನು, ರೈತನ ಹೆಂಡತಿಯನ್ನು ಹಡಗಲ್ಲಿ ಕೂರಿಸ್ಕೊಂಡು ತಗೊಂಡೋಗಿ ಒಂದು ಸೇಫೆಸ್ಟ್ ಪ್ಲೇಸಲ್ಲಿ ಬಿಡ್ತಾರೆ. ಒಂದಷ್ಟು ದಿನಗಳು ಕಳೀತವೆ. ಆ ಬಂದಂಥ ಮಳೆಯ ಪ್ರವಾಹ ಎಲ್ಲ ಪೂರ್ಣವಾಗಿ ನಿಂತೋಗುತ್ತೆ.
ನಿಂತೋದ ನಂತರದಲ್ಲಿ ನಮ್ಮ ಸ್ಥಳ ಹೇಗಿದೆ ಅಂತ ಹೋಗಿ ನೋಡಿ ಅಲ್ಲಿ ಕಣ್ಣೀರು ಹಾಕಲಿಕ್ಕೆ ಪ್ರಾರಂಭನ ಮಾಡ್ತಾರೆ ರೈತ ಮತ್ತು ರೈತನ ಹೆಂಡತಿ. ಆಗ ಆಗಿದ್ದೆಲ್ಲ ಆಗೋಯ್ತು, ಏನೋ ಒಂದು ಮಾಡಿ ಇರೋ ಒಂದು ಜೀವನವನ್ನು ರೂಪಿಸ್ಕೊಳ್ಳೋಣ ಅಂತ ಅಲ್ಲೇ ಒಂದು ಪುಟ್ಟದಂಥ ಗುಡಿಸಲನ್ನು ಕಟ್ಕೊಂಡು ಒಂದಷ್ಟು ದಿನ ಜೀವನವನ್ನು ಕಳೀತಾರೆ. ಆದರೂ ಸಹ ದವಸ ಧಾನ್ಯಗಳಿಗೆ, ಅನ್ನಾಹಾರಗಳಿಗೆ ದೊಡ್ಡ ಮಟ್ಟದಲ್ಲಿ ಕೊರತೆ ಉಂಟಾಗ್ತದೆ. ಆಗ ಹೆಂಡತಿ ಹೇಳ್ತಾಳೆ, ಹೀಗೆ ಇದ್ದರೆ ನಮ್ಮ ಜೀವನ ಸಾಗಲ್ಲ ಕಣ್ರಿ, ಪಟ್ಟಣಕ್ಕೆ ಹೋಗಿ ಪಟ್ಟಣದಲ್ಲಿ ನೀವು ಯಾರಾದರೂ ಒಬ್ಬರು ವ್ಯಾಪಾರಿ ಹತ್ರ ಕೆಲಸಕ್ಕೆ ಸೇರಿಕೊಂಡು ವ್ಯಾಪಾರ ವ್ಯವಹಾರಗಳನ್ನು ಮಾಡಿ ಒಂದಷ್ಟು ಹಣವನ್ನು ತಂದರೆ ನಮ್ಮ ಜೀವನವನ್ನು ಸಾಗಿಸ್ಬೋದು, ಯಾಕೆ ನೀವು ಪಟ್ಟಣಕ್ಕೆ ಹೋಗಿ ಒಂದು ಉದ್ಯೋಗಕ್ಕೋಸ್ಕರ ಪ್ರಯತ್ನವನ್ನು ಮಾಡಬಾರ್ದು ಅಂತ ಹೆಂಡತಿ ಹೇಳ್ತಾಳೆ. ಆಗ ಹೆಂಡತಿಯ ಮಾತು ಸರಿಯಾಗಿದೆ ಅಂದ್ಬಿಟ್ಟು ಆ ರೈತ ಏನು ಮಾಡ್ತಾನೆ, ಪಟ್ಟಣಕ್ಕೆ ಹೋಗಿ ಉದ್ಯೋಗಕ್ಕೋಸ್ಕರ ಎಲ್ಲ ತುಂಬ ಓಡಾಡ್ತಾನೆ. ಅದು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆತನಿಗೆ ಒಂದೇ ಒಂದು ಉದ್ಯೋಗವೂ ಸಹ ಸಿಗಲ್ಲ. ಹಾಗೆ ಮನನೊಂದು ವಾಪಸ್ ತನ್ನ ಊರಿಗೆ ಬರ್ತಾ ಇರ್ತಾನೆ. ಊರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಬ್ಬರು ಋಷಿಗಳು ಆ ರೈತನಿಗೆ ಅಲ್ಲಿ ಪರಿಚಯ ಆಗ್ತಾರೆ. ಈತನಿಗೆ ಜೀವನದಲ್ಲಿ ನಡೆದಂಥ ಎಲ್ಲ ಘಟನೆಗಳನ್ನು, ಪ್ರವಾಹವನ್ನು, ಮಗನನ್ನು ಒಡೆದು ಓಡಿಸಿದ್ದನ್ನು, ಎಲ್ಲವನ್ನು ಕಳ್ಕೊಂಡಿದ್ದಂಥ ದುರಂತ ಸನ್ನಿವೇಶಗಳನ್ನು ಆ ಋಷಿಮುನಿಗಳಿಗೆ ಆ ರೈತ ಹೇಳ್ತಾನೆ. ಆಗ ಆ ಋಷಿಮುನಿಗಳು ಸಹ ಹೇಳ್ತಾರೆ, ಯಾತಕ್ಕೆ ನೊಂದ್ಕೋತೀಯ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಮುಂದೆನೂ ಒಳ್ಳೆಯದೇ ಆಗುತ್ತೆ ಅಂತ. ಆ ರೈತನಿಗೆ ಇನ್ನೂ ಸಿಟ್ಟು ಬಂದ್ಬಿಡುತ್ತೆ. ನನ್ನ ಮಗನ ಈ ಮಾತನ್ನು ಕೇಳಿ ಮಗನನ್ನೇ ನಾನು ಒಡೆದು ಓಡಿಸಿದ್ದೀನಿ, ಋಷಿಗಳು ಮತ್ತೆ ನನಗೆ ಇದನ್ನೇ ಹೇಳ್ತಾರಲ್ಲ, ತುಂಬ ಸಿಟ್ಟು ಬಂದು ನನಗೇನು ಒಳ್ಳೆಯದಾಗಿದೆ, ವಯಸ್ಸಿಗೆ ಬಂದಂಥ ಮಗ ನನ್ನಿಂದ ಒದೆ ತಿಂದು ದೂರ ಆಗಿದ್ದಾನೆ, ಇರ್ತಕ್ಕಂಥ ಸಂಪತ್ತು ಹೋಗಿದೆ, ಇರ್ತಕ್ಕಂಥ ಮನೆ ಹೋಗಿದೆ, ವ್ಯವಸಾಯ ಹಾಳಾಗಿದೆ, ದವಸ ಧಾನ್ಯಗಳೆಲ್ಲ ಕಳ್ಕೊಂಡಿದ್ದೀನಿ, ಬಂಗಲೆಯಲ್ಲಿ ಬದುಕಿದಂಥ ನಾನು ಗುಡಿಸಲಲ್ಲಿ ಬದುಕುವಂಥ ಸನ್ನಿವೇಶ ಬಂದರೆ ಏನು ಒಳ್ಳೆಯದಾಗಿದೆ ನನಗೆ ಅಂತ ಆ ರೈತ ತುಂಬ ಕಣ್ಣೀರಿಂದ ಆ ಋಷಿಮುನಿಗಳ ಹತ್ರ ಎಲ್ಲ ಸನ್ನಿವೇಶಗಳನ್ನು ಹೇಳ್ಕೊತಾರೆ. ಆ ಋಷಿಮುನಿಗಳು ಹೇಳ್ತಾರೆ, ನಿನಗೆ ಕಾಲವೇ ಉತ್ತರವನ್ನು ಕೊಡ್ತದೆ, ಮುಂದಿನ ದಿನಗಳಲ್ಲಿ ಸನ್ನಿವೇಶಗಳೇ ನಿನಗೆ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ ತಿಳಿಸ್ಕೊಡ್ತದೆ ಅಂತೇಳಿ ಅವ್ರು ಏನನ್ನೂ ಮಾತಾಡದೆ ಹಾಗೆ ಹೊರಟೋಗ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ರೈತ ಏನೋ ಇದ್ರೂ ಇರ್ಬೋದು, ಮುಂದೆ ಒಳ್ಳೆಯದಾದರೂ ಆಗ್ಬೋದು ಅಂತ ವಾಪಸ್ ಮನೆಗೆ ಬರ್ತಾನೆ. ಒಂದಷ್ಟು ದಿನ ಕಳೀತವೆ, ಮತ್ತೆ ಹೆಂಡತಿ ಹೇಳ್ತಾಳೆ, ಇಲ್ಲ ರೀ ಮತ್ತೆ ಪ್ರಯತ್ನವನ್ನು ಮಾಡಬೇಕು ನೀವು, ಪ್ರಯತ್ನದಿಂದಲೇ ನಮಗೆ ಫಲ ಸಿಗೋದು, ಮತ್ತೆ ಹೋಗಿ ನೀವು ನಗರಕ್ಕೆ ಹೋಗಿ ಪಟ್ಟಣಕ್ಕೆ ಹೋಗಿ ಅಲ್ಲೊಂದು ಉದ್ಯೋಗಕ್ಕೆ ಪ್ರಯತ್ನ ಮಾಡಲೇಬೇಕು ಅಂತ ಒತ್ತಡವನ್ನು ಇಟ್ಟಾಗ ಆ ರೈತ ಮತ್ತೆ ಪಟ್ಟಣಕ್ಕೆ ಹೋಗಿ ಉದ್ಯೋಗಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾರೆ. ಒಬ್ಬ ಒಳ್ಳೆಯ ವ್ಯಾಪಾರಿಯ ಬಳಿಯಲ್ಲಿ ಆತನಿಗೆ ಒಂದೊಳ್ಳೆಯ ಉದ್ಯೋಗವೂ ಸಹ ಸಿಗುತ್ತೆ. ಒಂದಷ್ಟು ದಿನ ಉದ್ಯೋಗ ಮಾಡಿದ ನಂತರದಲ್ಲಿ ತನ್ನ ಊರಿಗೆ ತರಲಿ ತನ್ನ ಹೆಂಡತಿನೂ ಸಹ ಅಲ್ಲಿಗೆ ಕರ್ಕೊಬರ್ತಾನೆ. ಆ ವ್ಯಾಪಾರಿ ಹೇಳ್ತಾನೆ, ನಮ್ಮ ಮನೆಯ ಮುಂಭಾಗದಲ್ಲಿ ಒಂದು ಪುಟ್ಟದಾದಂಥ ಮನೆ ಇದೆ, ಅಲ್ಲಿ ನೀವಿಬ್ಬರೂ ಉಳ್ಕೋಬೋದು, ತುಂಬ ಸಂತೋಷದಿಂದ ನಿಮ್ಮ ಜೀವನವನ್ನು ಸಾಗಿಸಿ ಅಂತ ಆ ಪಟ್ಟಣದಿಂದಂಥ ವ್ಯಾಪಾರಿ ಹೇಳ್ತಾನೆ. ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ದಿನ ಆ ರೈತ, ರೈತನ ಹೆಂಡತಿ ಅಲ್ಲಿ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯರಾತ್ರಿಯಲ್ಲಿ ಯಾರೋ ಒಬ್ಬರು ಬಂದು ಬಾಗಿಲನ್ನು ತಟ್ತಾರೆ. ಬಾಗಿಲನ್ನು ತೆರೆದು ನೋಡಿದ ತಕ್ಷಣ ಒಬ್ಬ ವಯಸ್ಸಿನಿಂದ ಕೂಡಿರ್ತಕ್ಕಂಥ ಒಬ್ಬ ಯುವಕ ಇರ್ತಾನೆ. ಆತ ಯುವಕನನ್ನು ಇವರು ಕಂಡುಹಿಡಲಿಕ್ಕೆ ಸಾಧ್ಯ ಆಗಲ್ಲ, ರೈತ ಮತ್ತು ರೈತನ ಹೆಂಡತಿ.
ಆಗ ಬಂದಂಥ ಯುವಕ ಹೇಳ್ತಾನೆ, ತಂದೆಯವರೇ ಬನ್ನಿ ನಾವು ಹೋಗೋಣ ಅಂತ ಕೇಳಿದ್ರೆ. ಯಾರಪ್ಪ ನೀನು, ನಿನ್ನನ್ನು ಗುರ್ತಿಡಿಸ್ಲಿಕ್ಕೆ ಗುರ್ತಿಡಿಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ ಅಂತ ಹೇಳಿದಾಗ ಆತ ಹೇಳ್ತಾನೆ, ಐದು ವರ್ಷ ಹಿಂದೆ ನಾನು ಮನೆಯನ್ನು ಬಿಟ್ಟು ಹೋಗಿದ್ನಲ್ಲ, ನೀವು ನನ್ನ ಒಡೆದು ಕಳಿಸಿದ್ನಲ್ಲ, ನಾನು ನಿಮ್ಮ ಮಗ ಅಂತ. ಅವರಿಬ್ಬರಿಗೂ ಆಶ್ಚರ್ಯ ಅನಿಸ್ಬಿಡುತ್ತೆ. ಹಾಗೆ ಅವ್ರನ್ನ ತಪ್ಕೊಂಡು ಎಲ್ಲರೂ ಕಣ್ಣೀರು ಹಾಕ್ ಕಣ್ಣೀರು ಹಾಕ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಒಂದಷ್ಟು ಸಮಯದ ನಂತರದಲ್ಲಿ ಆ ಒಂದು ರೈತರ ಮಗ ಹೇಳ್ತಾನೆ, ಅವತ್ತು ನೀವು ನನ್ನ ಒಡೆದು ಕಳಿಸಿದ್ದೇ ಒಳ್ಳೆಯದಾಯಿತು. ಯಾಕೆ ಅಂದರೆ ಆವತ್ತು ನಾನು ಪಟ್ಟಣಕ್ಕೆ ಬಂದು ಪಟ್ಟಣದಲ್ಲಿ ಒಬ್ಬ ವ್ಯಾಪಾರಿಯ ಬಳಿಯಲ್ಲಿ ವ್ಯಾಪಾರಕ್ಕೋಸ್ಕರ ಉದ್ಯೋಗಕ್ಕೋಸ್ಕರ ಸೇರಿಕೊಂಡು ಒಂದಷ್ಟು ಹಣವನ್ನು ಸಂಪಾದಿಸಿ ನಾನೇ ಸ್ವತಃ ವ್ಯಾಪಾರವನ್ನು ಪ್ರಾರಂಭವನ್ನು ಮಾಡಿದೆ. ನನಗೆ ದೊಡ್ಡ ಮಟ್ಟದಲ್ಲಿ ಆದಾಯ ಬಂತು. ನನ್ನ ಬಳಿಯಲ್ಲಿ ಈಗ ಐವತ್ತು ಜನ ಕೆಲಸಕ್ಕೂ ಸಹ ಇದ್ದಾರೆ. ಒಂದು ಬಂಗಲೆಯನ್ನು ಸಹ ಕಟ್ಟಿದ್ದೀನಿ. ನೀವು ನನ್ನ ಜೊತೆ ಬನ್ನಿ, ಎಲ್ಲರೂ ಸೇರಿ ಒಟ್ಟಿಗೆ ಸಂತೋಷದಾಯಕವಾಗಿ ಜೀವನವನ್ನು ಸಾಗಿಸೋಣ ಅಂತ ಆ ಯುವಕ ತನ್ನ ತಂದೆಯಾದಂಥ ರೈತನಿಗೆ ಹೇಳ್ತಾನೆ. ಆಗ ಆತನಿಗೆ ಅರಿವಾಗುತ್ತೆ, ಹೌದು ಸಂದರ್ಭವೇ ಇದಕ್ಕೆಲ್ಲ ಉತ್ತರವನ್ನು ಕೊಟ್ಟಿದೆ. ಆವತ್ತು ನನ್ನ ಮಗನನ್ನು ನಾನು ಒಡೆದು ಕಳಿಸ್ಬಿಟ್ಟೆ, ನನ್ನ ಮಗ ಹೇಳ್ತಿದ್ದ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ. ಇವತ್ತು ನನ್ನ ಮಗ ದೊಡ್ಡ ಸಾಹುಕಾರನಾಗಿ ಹೊರಗಡೆ ಬಂದಿದ್ದಾನೆ. ಆವತ್ತು ಪ್ರವಾಹ ಬಂದಿಲ್ಲ ಅಂದಿದ್ದರೆ, ನಾನು ನನ್ನ ಮಗನ ಒಡೆದು ಓಡಿಸ್ಲಿಲ್ಲ ಅಂದಿದ್ದರೆ ನನ್ನ ಮಗ ಇಷ್ಟು ದೊಡ್ಡ ಸಾಹುಕಾರನೂ ಆಗ್ತಾಯಿರಲಿಲ್ಲ, ಒಳ್ಳೆ ವ್ಯಾಪಾರಸ್ಥನೂ ಆಗ್ತಾಯಿರಲಿಲ್ಲ, ನಮ್ಮ ಜೀವನದಲ್ಲಿ ಬದಲಾವಣೆಯೂ ಸಹ ಆಗ್ತಾಯಿರಲಿಲ್ಲ. ಹಾಗಾಗಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಈಗ ನನಗೆ ಅರಿವಾಗಿದೆ ಅಂತ ಅವರಿಬ್ಬರು ಅಲ್ಲಿ ಮಾತಾಡ್ಕೊತಾರೆ. ಒಂದಷ್ಟು ದಿನಗಳ ಕಾಲ ಸಂತೋಷದಾಯಕವಾಗಿ ಇದ್ದು ಅವರ ಜೀವನವನ್ನು ಸಾಗಿಸ್ತಾರೆ. ಇಲ್ಲಿಗೆ ಈ ಕತೆ ಮುಕ್ತಾಯ ಆಗುತ್ತೆ. ಅಗೇನ್ ಫಸ್ಟ್ ವ್ಯಾಪಾರಕ್ಕೋಸ್ಕರ ಬಂದಂತಹ ಕಾಶಿ ಕ್ಷೇತ್ರ ವ್ಯಾಪಾರಕ್ಕೆ ಬಂದಂತಹ ಯುವಕ, ಹಣವನ್ನು ಕಳ್ಕೊಂಡಂಥ ಯುವಕ ಒಂದು ಸಂದರ್ಭಕ್ಕೆ ನಾವು ಬರೋದೇ ಆದರೆ, ಕಾಶಿ ಕ್ಷೇತ್ರಕ್ಕೆ ವ್ಯಾಪಾರಕ್ಕೆ ಬಂದು ಸಂಪತ್ತನ್ನೆಲ್ಲ ಕಳ್ಕೊಂಡಿದಂಥ ವ್ಯಾಪಾರಿ ಋಷಿಯನ್ನು ಕೇಳ್ತಾನೆ, ಹೌದಪ್ಪ ನೀನು ಹೇಳಿದ ಕತೆ ಏನೋ ಸರಿ, ಒಂದೊಳ್ಳೆ ಪುಟ್ಟದಂಥ ಕತೆ, ಕೇಳೋಕ್ಕೆ ಇಂಪಾಗಿರ್ತಕ್ಕಂಥ ಒಂದು ಕತೆ ಹೇಳ್ಬಿಟ್ಟೆ, ಆ ಕಥೆಯಲ್ಲಿ ಅವ್ರಿಗೇನೋ ಒಳ್ಳೇದಾಯಿತು, ಆದರೆ ಇಲ್ಲಿ ನನಗೇನು ಒಳ್ಳೆಯದಾಯಿತು, ನನಗೇನು ಬದಲಾವಣೆ ಆಯಿತು ಅಂತ ಆ ವ್ಯಾಪಾರಿ ತನ್ನ ದುಃಖವನ್ನು ತೋಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಆಗ ಋಷಿಗಳು ಹೇಳ್ತಾರೆ, ಇಲ್ಲಪ್ಪ ನಿನಗೂ ಒಳ್ಳೆಯದಾಗಿದೆ. ಹೇಗೆ ನನಗೆ ಒಳ್ಳೆಯದಾಗಿದೆ? ನಾನು ಸಂಪತ್ತು ಕೂ ವ್ಯಾಪಾರ ಮಾಡ್ಕೊಬೋದಂತ ಎಲ್ಲ ಸಂಪತ್ತನ್ನು ಕಳ್ಳರು ದೋಚ್ಕೊಂಡು ಹೋಗ್ಬಿಟ್ರು, ಇವತ್ತು ನಾನು ನಿನ್ನ ಮುಂದೆ ಬಂದು ನಿಂತಿದ್ದೆ, ನನಗೇನು ಒಳ್ಳೆಯದಾಗೈತೆ ಅಂತ ಕೇಳ್ತಾರೆ. ಆಗ ಆ ಋಷಿಮುನಿಗಳು ಹೇಳ್ತಾರೆ, ಒಬ್ಬರು ಯಾರೋ ಒಬ್ಬರು ರಾಜರು ನನ್ನ ಭೇಟಿಯನ್ನು ಮಾಡಿದರು, ಅವರಿಗೆ ನನಗೂ ನಾನು ಅವರು ನನಗೊಂದು ಮರಕತ ಮಣಿಯನ್ನು ಕೊಟ್ಟಿದ್ದಾರೆ. ಅಂದರೆ ತುಂಬ ಬೆಲೆ ಬಾಳ್ತಕ್ಕಂತಹ ಅದು ಒಂದು ರೀತಿಯ ವಜ್ರದ ರೀತಿ ಇರುತ್ತೆ, ಅದನ್ನು ಮರಕತ ಮಣಿ ಅಂತ ಕರೀತಾರೆ. ಅಂಥ ಮರಕತ ಮಣಿಯನ್ನು ಕೊಟ್ಟಿದ್ದಾರೆ. ಇದು ತಗೋ, ಸನ್ಯಾಸಿ ನಾನು ನಾನು ಇಟ್ ಇಟ್ಕೊಂಡು ನಾನೇನು ಮಾಡಲಿ, ಇದನ್ನು ತಗೊಂಡೋಗಿ ನೀನು ಒಂದು ವ್ಯಾಪಾರ ಗೀಪಾರವನ್ನು ಮಾಡ್ಕೊ, ಇದನ್ನು ಮಾರ್ಕೊ, ನೀನು ಒಂದು ವರ್ಷಗಳ ಕಾಲಾವಧಿಯಲ್ಲಿ ನೀನೇನೂ ದುಡಿದ ಇದ್ದ ದುಡಿದೇ ಇದ್ದರೂ ಸಹ ನಿನ್ನ ಜೀವನವನ್ನು ನೀನು ಸಂತೋಷದಾಯಕವಾಗಿ ಕಳೀಬೋದು ಅಂತ ಆ ಋಷಿಯ ಬಳಿಯಲ್ಲಿದ್ದಂಥ ಬೆಲೆ ಬಾಳ್ತಕ್ಕಂಥ ಮರಕತ ಮಣಿಯನ್ನು ಆ ವ್ಯಾಪಾರಿಗೆ ಕೊಟ್ಟು ಕಳಿಸ್ಕೊಡ್ತಾರೆ.
ಆಗ ಆ ವ್ಯಾಪಾರಿಗೂ ಸಹ ಅನಿಸುತ್ತೆ, ಹೌದು, ನನ್ನ ಜೀವನದಲ್ಲಿ ನಡೆದಂಥ ಎಲ್ಲ ಸನ್ನಿವೇಶಗಳು ಆಗಿದ್ದೆಲ್ಲ ಒಳ್ಳೆಯದಕ್ಕೆ. ಆ ಕಳ್ಳರೇನಾದರೂ ಬಂದು ನನ್ನ ಸಂಪತ್ತನ್ನು ದೋಚ್ಕೊಂಡು ಹೋಗಿ ಹೋಗ್ದಿರ ಇದ್ದಿದ್ದರೆ ಜಸ್ಟ್ ನನಗೊಂದು ವಾರದ ಸಂಪತ್ತಷ್ಟೇ ಉಳ್ಕೊತಾ ಇತ್ತು. ಆದರೆ ಆ ಸಂಪತ್ತನ್ನು ಅವ್ರು ಕದ್ಕೊಂಡು ಹೋಗಿದ್ದರಿಂದ, ನಾನು ಈ ಋಷಿಮುನಿ ಹತ್ರ ಬಂದು ನನ್ನ ಕಷ್ಟ ಹೇಳ್ಕೊಂಡಿದ್ರಿಂದ, ಈ ಋಷಿಮುನಿ ಅವ್ರ ಹತ್ರ ಇದ್ದಂಥ ಒಂದು ವರ್ಷ ನನಗೆ ಬೇಕಾದಂಥ ಎಲ್ಲ ಅನ್ನಾಹಾರಗಳನ್ನು ನಾನು ತೊಗೊಂಡು ತಿನ್ನಲಿಕ್ಕೆ, ನನ್ನ ವ್ಯಾಪಾರಕ್ಕೆ ಬೇಕಾದಂಥ ಬಂಡವಾಳಕ್ಕೆ ಬೇಕಾದಂಥ ಸಂಪತ್ತು ಕೊಡ್ತಕ್ಕಂಥ, ಬೆಲೆ ಬಾಳ್ತಕ್ಕಂಥ ವಜ್ರವನ್ನು ಕೊಟ್ಟರು, ಆ ಮರಕತ ಮಣಿಯನ್ನು ಕೊಟ್ಟರು. ಹಾಗಾಗಿ ನನ್ನ ಜೀವನದಲ್ಲಿ ಸಹ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ ಆ ವ್ಯಾಪಾರಿ ಸಹ ರಿಯಲೈಸ್ ಆಗ್ತದೆ. ಇದನ್ನು ನಮ್ಮ ವೈಯಕ್ತಿಕ ಜೀವನಕ್ಕೆ ನಾವು ತಗೊಳ್ಳೋದಾದರೆ, ನಮ್ಮ ಜೀವನದಲ್ಲೂ ಒಂದಷ್ಟೆಲ್ಲ ಅವಮಾನಗಳು, ಅಪಮಾನಗಳು, ನಿಂದನೆಗಳು, ಕಷ್ಟಗಳು, ಅಪವಾದಗಳು ಬರ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ನಾವು ಸಹ ಒಳಮನ್ಸು ಕೇಳ್ಕೋಬೇಕು, ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಮುಂದೆನೂ ಸಹ ಒಳ್ಳೆಯದೇ ಆಗುತ್ತೆ. ಜೀವನದಲ್ಲಿ ನಡೀತಕ್ಕಂಥ ಎಲ್ಲ ಸನ್ನಿವೇಶಗಳ ಹಿಂದೆ ಭಗವಂತ ಏನೋ ಒಂದು ಬದಲಾವಣೆಯನ್ನು ಇಟ್ಟು, ನಾವು ಯಾವುದಾದ್ರೂ ಒಂದು ದಾರಿಲಿ ನೇರವಾಗಿ ಹೋಗ್ತಾ ಇದ್ದೀವಿ ಅಂತಂದರೆ ಅದು ಎಂಡ್ಲೆಸ್ ಆಗಿರುತ್ತೆ. ಎಲ್ಲಾದರೂ ಒಂದು ಯೂ ಟರ್ನ್ ತಗೊಂಡ್ರೇ ಜೀವನ ಅನ್ನೋದು ಸಹ ಬದಲಾವಣೆ ಆಗುತ್ತೆ. ಹಾಗೆ ಎಲ್ಲ ಕಂಫರ್ಟ್ ಝೋನಲ್ಲೇ ಹೋಗ್ತಾಯಿದೆ, ನನಗೆಲ್ಲ ತುಂಬ ಕಂಫರ್ಟ್ ಆಗೈತೆ ಅಂದರೆ ಅದೇನಂತ ಜೀವನದಲ್ಲಿ ಬದಲಾವಣೆ ಇರಲ್ಲ. ಯಾವುದಾದ್ರೂ ಒಂದು ಸಂಕಷ್ಟಗಳು, ಅವಮಾನಗಳು, ಅಪಮಾನಗಳು, ನಿಂದನೆಗಳು ಇರ್ತಕ್ಕಂಥ ಸ್ಥಳ ಕಳ್ಕೊಂಡಾಗ, ಉದ್ಯೋಗ ಕಳ್ಕೊಂಡಾಗಲಿ ಜೀವನದ ಒಂದು ಹೊಸ ದಾರಿ ಸ್ಟಾರ್ಟ್ ಆಗೋದು. ಆ ಹೊಸ ದಾರಿನೇ ಮುಂದಕ್ಕೆ ಒಳ್ಳೆಯದಾಗಲಿಕ್ಕೆ ನಮಗೆ ಸಹಾಯವನ್ನು ಮಾಡ್ತದೆ. ಹಾಗಾಗಿ ಏನೇ ನಡೆದರೂ ಸಹ ಅದನ್ನೆಲ್ಲ ಧನಾತ್ಮಕವಾಗಿ ತಗೊಳ್ಳಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಸ್ವೀಕರಿಸಿದ್ದೆ ಆದರೆ ನಿಮ್ಮ ಜೀವನ ಅತ್ಯಂತ ಸುಂದರದಾಯಕವಾಗಿ, ಸಂತೋಷದಾಯಕವಾಗಿರ್ತದೆ. ಇಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ, ಯಾವುದೂ ಸಹ ಶಾಶ್ವತವಾಗಿರ್ತಕ್ಕಂಥ ಸಂದರ್ಭಗಳಿರೋದಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲವೂ ಸಹ ಬದಲಾವಣೆ ಆಗ್ತಿರ್ತದೆ. ಬರ್ತಕ್ಕಂಥ ಎಲ್ಲ ಸನ್ನಿವೇಶಗಳು ನಮಗೆ ಒಳ್ಳೆಯದೇ ಆಗುತ್ತೆ ಅಂತ ನಾವು ಸ್ವೀಕರಿಸಿದ್ರೇ ನಮಗೆ ಎಲ್ಲ ರೀತಿಯ ಬದಲಾವಣೆಯ ಜೊತೆಗೆ ಸಂತೋಷ ಸಿಗೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನಮ್ಮ Prathyangira Astrology ಮತ್ತು ವಾಸ್ತು ಚಾನಲ್ನ ವೀಕ್ಷಣೆಯನ್ನು ಮಾಡಿದಂಥ ತಮ್ಮೆಲ್ಲರಿಗೂ ಸಹ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಚಾರಧಾರೆಗಳನ್ನು ಕಮೆಂಟ್ನ ಮೂಲಕ ತಿಳಿಸೋದ್ರ ಮೂಲಕ ನಮಗೆ ಸಹಕರಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.